ಮಂಡ್ಯ ನಗರದ ಒಳಾಂಗಣ ಕ್ರೀಡಾಂಗಣದ ಪಕ್ಕದ ಆವರಣದಲ್ಲಿ ವಾಲಿಬಾಲ್ ಮತ್ತು ಇತರ ಕ್ರೀಡಾ ಚಟುವಟಿಕೆಗಳು ನಡೆಯುತ್ತಿದ್ದು, ಸದರಿ ಸ್ಥಳದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡುವ ನಿರ್ಣಯದಿಂದ ಹಿಂದೆ ಸರಿಯಬೇಕು ಎಂದು ಮಂಡ್ಯ ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಕಾರ್ಯದರ್ಶಿ ಎಂಕೆ ಸೋಮಶೇಖರ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ನಗರ ಕೇಂದ್ರದಲ್ಲಿ ವಾಲಿಬಾಲ್ ಅಂಕಣ ನಿರ್ಮಿಸಲು ಒಳಾಂಗಣ ಕ್ರೀಡಾಂಗಣದ ಪಕ್ಕದ ಸ್ಥಳ ಬಿಟ್ಟರೆ ಬೇರೆ ಯಾವುದೇ ಸ್ಥಳ ಸೂಕ್ತವಾಗಿಲ್ಲ. ಆದ್ದರಿಂದ ವಾಲಿಬಾಲ್ ಕ್ರೀಡಾಪಟುಗಳಿಗೆ ಸದರಿ ಸ್ಥಳ ಮೀಸಲಿಡುವಂತೆ ಮನವಿ ಮಾಡಿದರು.
ಯೂತ್ ಸರ್ವಿಸ್ ಒಳಪಟ್ಟಂಥ ಒಂದು ಕ್ರೀಡಾ ಸಂಕೀರ್ಣ ಏನಿದೆ, ಆ ಆವರಣದಲ್ಲಿ ವಾಲಿಬಾಲ್ ಕ್ರೀಡೆ, ಜೂಡೋ ಮತ್ತು ಥ್ರೋಬಾಲ್, ಖೋಖೋ, ವಾಲಿಬಾಲ್ ಇಂಥ ಹಲವಾರು ಕ್ರೀಡೆಗಳನ್ನ ಆ ಒಂದು ಖಾಲಿ ಜಾಗದಲ್ಲಿ ಪ್ರತಿಯೊಬ್ಬ ಮಕ್ಕಳು ಕೂಡ ಅದನ್ನು ಉಪಯೋಗ ಮಾಡ್ಕೋತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡೋದಕ್ಕೆ DC ಸಾಹೇಬರು ಈಗ ಎರಡು ದಿನಗಳ ಹಿಂದೆ ಬಂದು ಮೆಜರ್ಮೆಂಟ್ ಹಾಕಿ ಇಲ್ಲಿ ಕನ್ನಡ ಭವನ ಕಟ್ತೀವಿ ಅಂತ ಅವರು ಮುಂದೆ ಹೋಗಿದ್ದಾರೆ. ಸೊ ನಮಗೆ ಆ ವಿಚಾರ ಗಮನಕ್ಕೆ ಬಂದು DCಗೂ ಕೂಡ ನಿನ್ನೆ ಮನವಿ ಪತ್ರನ ಕೊಟ್ಟಿದ್ದೀವಿ. DC ಕೂಡ ಮನವಿ ಪತ್ರನ ಅರ್ಪಿಸಿದ್ದೀವಿ. ಹಾಗೆ ಮಂಡ್ಯ ಜಿಲ್ಲಾ ಸಾಕ್ಷಕರು ಕೂಡ ಅವ್ರಿಗೂ ಒಂದು ಮನವಿ ಪತ್ರನ ಕೊಟ್ಟಿದ್ದೀವಿ. MP ಅವ್ರಿಗೂ ಕೂಡ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೂಡ ಒಂದು ಮನವಿ ಪತ್ರನ ಅರ್ಪಿಸಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ ತಮ್ಮಲ್ಲಿ, ಇದು ಯಾವುದೇ ರೀತಿಯ ಸ್ವಂತಕ್ಕೆ ನಾವು ಬಳಕೆ ಮಾಡ್ತಾಯಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಭಾಳಷ್ಟು ಕಡಿಮೆ ಕ್ರೀಡೆ ಆವರಣ ಇರೋದ್ರಿಂದ ತಾವು ದಯಮಾಡಿ ಈ ಒಂದು ಕನ್ನಡ ಭವನ ಏನು ನಿರ್ಮಾಣ ಮಾಡೋದಕ್ಕೆ ಮುಂದೆ ಹೊರಟಿದ್ದಾರೆ, ಅದನ್ನು ದಯವಿಟ್ಟು ತಡಿಬೇಕು ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮುಂದಿನ ಪೀಳಿಗೆಗೆ ಒಂದು ಕ್ರೀಡಾ ಚಟುವಟಿಕೆಗೆ ಇರುವಂಥ ಜಾಗ ತುಂಬ ಕಡಿಮೆ ಇರೋದ್ರಿಂದ ಅವರು ಮಂಡ್ಯ ಭವನ ಬೇರೆ ಕಡೆ ಎಲ್ಲಾದರೂ ಕಟ್ಕೊಳ್ಳಿ ಅಂತ ಈ ಮೂಲಕ ತಮ್ಮಲ್ಲಿ ಹಿರಿಯ ಹಾಗೂ ಕಿರಿಯ ವರದಿಗಾರರಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲ ಸಹಕಾರ ಸಂಪೂರ್ಣ ನಮಗಿರಲಿ, ಮಂಡ್ಯದ ಕ್ರೀಡಾಪಟುಗಳಿಗೆ ಉತ್ತೇಜನ ಕೊಡಲಿ ಅಂತ ಹಾರೈಸ್ತಾ ನಮ್ಮ ಮನವಿ ಪತ್ರನ ನಿಮಗೂ ಅರ್ಪಿಸಿದ್ದೀವಿ. ತಾವು ಇದಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತೀರೋ ಅದೇ ಥರ ನಾವು ನಡ್ಕೊತೀವಿ ಅಂತ ಹೇಳ್ತಾ.
ಗೋಷ್ಠಿಯಲ್ಲಿ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಸೋಮಶೇಖರ್, ಮಂಡ್ಯ ಜಿಲ್ಲಾ ಜೂಡೋ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಜಿ ಕುಬೇರನಾರಾಯಣ್ ಇದ್ದರು.